ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು? ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮಸ್ಕಾರ ವೀಕ್ಷಕರೇ, ಆಶಕ್ಕನ ಮೈ ಮೇಲೆ 3 ದೇವರು ಎನ್ನುವ ಈ ಭಾಗ 1ಕ್ಕೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ದೇವರು ದೈವ ಎರಡೂ ಇದೆ. ದೇವರನ್ನ ನಂಬಿ ಕೈ ಬಿಡೋದಿಲ್ಲ. ಸೂರ್ಯ ಚಂದ್ರರಿದ್ದಾರೆ. ರಾತ್ರಿ ಚಂದ್ರ ನಿಮಗೆ ಬೆಳಕನ್ನು ಕೊಡ್ತಾನೆ, ಸೂರ್ಯ ಬಿಸಿಲನ್ನ, ಹಾಗೆ ಜಗತ್ತಿಗೆ ಬಿಸಿಯನ್ನ ಕೊಡ್ತಾನೆ. ಇವರು ಗ್ರಹಗಳು ಅನ್ಕೊಂಡ್ರೆ ಗ್ರಹಗಳು, ದೇವರು ಅನ್ಕೊಂಡ್ರೆ ದೇವರು. ಹೇಳ್ತಾರಲ್ಲ, ನೀವು ಡ್ಯೂಟಿ ಮಾಡ್ಲಿ ಬಿಡ್ಲಿ, ನೀವು ಆಲಸ್ಯ ಆದ್ರೂ ಕೂಡ ಮುಂಜಾನೆ ನಿಮ್ಮನ್ನ ಎಬ್ಬಿಸ್ಲಿಕ್ಕೆ ಮನೆ ಬಾಗಿಲಿಗೆ ಸೂರ್ಯ ಬಂದೇ ಬರ್ತಾನೆ. ರಾತ್ರಿ ನಿಮ್ಮ ಕಣ್ಣಿಗೆ ಬೆಳಕನ್ನ ಕೊಡ್ಲಿಕ್ಕೆ, ಹೃದಯಕ್ಕೆ ತಂಪನ್ನ ಕೊಡ್ಲಿಕ್ಕೆ ಚಂದ್ರ ಬಂದೇ ಬರ್ತಾನೆ. ರಿಟೈರ್ಮೆಂಟ್ ಇಲ್ಲದ ಡ್ಯೂಟಿ ಇವ್ರದ್ದು. ನಾವು ಸತ್ತೋಗ್ತೀವಿ, ನಾವು ಮುಂದೆ ನಮ್ಮ ಪೀಳಿಗೆ ಹೋಗ್ತದೆ. ಸೂರ್ಯ ಚಂದ್ರರು ಇರೋ ತನಕ, ಸೂರ್ಯಚಂದ್ರರು ಇರೋ ತನಕ ಅಂತ ಹೇಳ್ತಾರಲ್ಲ, ಇದೇ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಕೆಲವೊಬ್ರು ಮನುಷ್ಯರು ನಮ್ಮ ಹೇಳ್ತಾರಲ್ಲ, ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಪಿರಿಯಾಪಟ್ಟಣ, ಇನ್ನೊಂದು ಕಡೆ ಯಲ್ಲಾಪುರ ಕಡೆ ಬಹಳ ಮುಗ್ಧ ಜನರು ದೈವವನ್ನ ನಂಬುತ್ತಾರೆ. ಎಡು ಬಿದ್ರೆ ನಿಮ್ಗೆ ಯಾರ ಮಾಟ ಮಾಡಿಸಿದಾರ ಅಂದ ತಕ್ಷಣ ಹೌದು ಇರಬಹುದು, ಅದನ್ನ ತೆಗೆಸೋದು ಹೆಂಗೆ ಅಂತ ಹೇಳಿ ಮೈ ಮೇಲಿನ ಬಂಗಾರ ಬೆಳ್ಳಿ ಎಲ್ಲವನ್ನ ಬಿಚ್ಚಿಕೊಟ್ಬಿಡ್ತಾರೆ, ನಮ್ಮನ್ನ ಉಳಿಸಿ ಅಂತ ಹೇಳಿ. ಇದು ಮುಗ್ಧತೆ. 10 ನಿಮಿಷ ಗ್ಯಾಪ್ನಲ್ಲಿ 3 ದೇವರು ಬರ್ತಾರೆ. ಶುಕ್ರವಾರ ಬರ್ತಾಳೆ ಕಾಳಿಕಾ. ಒಂದು 10 ನಿಮಿಷ ಗ್ಯಾಪ್ನಲ್ಲಿ ಸೊಂಡಿಲ ಗಣೇಶ ಬರ್ತಾನೆ, ಗದ ಹಿಡಿದ ಆಂಜನೇಯ ಬರ್ತಾನೆ. ಅವೆಲ್ಲವನ್ನ ನಿಮಗೆ ತೋರಿಸ್ತೇನೆ. ಇದು ಭಾಗ 1ಕ್ಕೆ ಮುಗಿಯೋದಿಲ್ಲ, ಯಾಕಂದ್ರೆ ಪಿರಿಯಾಪಟ್ಟಣ ಟು ಯಲ್ಲಾಪುರಕ್ಕೆ ಈ ಬ್ರಾಂಚ್ ಶಿಫ್ಟ್ ಆಗಿದೆ. ವೀಕ್ಷಕರು, ನಿಮಗೆ ಒಂದು ಹೇಳ್ತಾನೆ, ನೀವು ಉದಾಹರಣೆ ನಿಮ್ಮ ಹೊಲದಲ್ಲಿ ದೈವವನ್ನ ನಂಬಿ, ದೆವ್ವವನ್ನ ನಂಬೇಡ್ರಿ. ಮೈ ಮೇಲೆ ದೇವರು ಬರ್ತಾರೆ, ಏರಿ ಒಳ್ಳೇದು ಹೇಳ್ತಾರಲ್ಲ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಇಲ್ಲಿ ಬರ್ದಿದ್ದನ್ನ ಯಾರೋ ಅಳಿಸ್ತಾರಂದ್ರೆ ಬ್ರಹ್ಮನಿಗೆ ಅಪಮಾನ.
ಬ್ರಹ್ಮನ ಆ ಬರವಣಿಗೆ ಏನಿದೆಲ್ಲ ತಲೆ ಬುರುಡೆ ಮೇಲೆ ಬರೀತಾನೆ, ಅದಕ್ಕೆ ಎರೇಸರ್ ಇಲ್ಲ ವೀಕ್ಷಕರು. ಹೇಳ್ತಾರಲ್ಲ, ಈಗ ನಿನ್ನೆ ತಾನೇ ನಮ್ಮ ಸ್ನೇಹಿತರೊಬ್ರು, ಪರಿಚಯಸ್ಥರೊಬ್ರು ಅಲ್ಲಿ ಬಸ್ನಲ್ಲಿ ಹೋಗ್ತಾ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು. ಆತ ದಾಂಡೇಲಿಯಿಂದ ಮನೆಗೆ ಹೊರಟ ಇದ್ದ. ಮನೆಗೆ ಹೋಗಿ ನಾಳೆ ಏನ್ ಇಟ್ಕೊಂಡಿದ್ನು, ಸಂಜೆ ರಾತ್ರಿ ಏನ್ ಮಾಡ್ಬೇಕಂತ ಮಾಡಿದ್ನು ಕೆಲಸಗಳು, ಹೃದಯ ಬಡಿತ ನಿಂತ್ಕೊಂಡು. ಇಲ್ಲಿ ಏನ್ ಆಗಬೇಕು ಅದು ಆಗ್ಲೇಬೇಕು. ಹೇಳ್ತಾರಲ್ಲ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂದ್ರೆ ಬರೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರೇನು ಅದು ವಶೀಲಿ ಹಚ್ಚಿ, ರೆಕಮೆಂಡೇಶನ್ ಹಚ್ಚಿ ಅವು ದುಡ್ಡು ಕಳ್ಕೊಂಡು ದೇವರನ್ನೇ ನೀವು ಆಲ್ಟ್ರೇಷನ್ ಮಾಡ್ತಾ ಕೂತ್ಕೊಂಡ್ರೆ ದೇವರು ನಗತಾನೆ, ಹಾಗೆ ನಿಮ್ಮನ್ನ ಅಳಿಸ್ತಾನೆ. ಇಲ್ಲಿ ಹಂಗೆ ಆಗಿದೆ. ಮಾಟ ಮಂತ್ರ ಮೋಹಿನಿ ವಿದ್ಯೆ ವಶೀಕರಣ, ಮೈ ಮೇಲೆ ದೇವರು ಬರುವುದು, ಮೈ ಮೇಲೆ ಭೂತ ಬರುವುದು, ಪ್ರೇತ ಬರುವುದು, ಹಾಗೆ ಪ್ರೇತ ಬಾಧೆ ನಿವಾರಣೆ ಹಾಗೂ ನಾಗದೋಷ ನಿವಾರಣೆ ಎಂದು ಹೇಳಿಕೊಂಡು ಅಮಾಯಕರನ್ನ ಮೋಸ ಮಾಡ್ತಾ ಇದ್ದಾರೆ ಈ ಆಶಾದೇವಿ ಅಂತ ಹೇಳಿ ಒಂದು ದೂರರ್ಜಿ ಬರ್ತದೆ ಯಲ್ಲಾಪುರಕ್ಕೆ. ಇದು ಜುಲೈನಲ್ಲಿ ಬರ್ತದೆ. ಹೇಳ್ತಾರಲ್ಲ, ದೈವ ಅಂದ ತಕ್ಷಣ ಎಲ್ಲರೂ ಹೆದರ್ತಾರೆ. ಐಡೆಂಟಿಫಿಕೇಶನ್ ಸ್ವಲ್ಪ ಮರೆಮಾಸ್ತಾರೆ. ಇಲ್ಲಿ ಸಮಸ್ಯೆ ಇದೆ, ಇಲ್ಲೊಂದು ಸಮಸ್ಯೆ ಇದೆ. ಹೇಳ್ತಾರಲ್ಲ, ಯಾರು ಹೇಳಿದ್ರೆ ಅವ್ರಿಗೆ ಮತ್ತೆ ಏನಾದ್ರು ಮಾಟ ಮಾಡಿಸ್ತಾರೋ ಅಂತ ಹೇಳಿ. ವೀಕ್ಷಕರು ನೆನಪಿರ್ಲಿ, ಲಾಸ್ಟ್ ಟೈಮ್ ಗರುಡ ಟಿವಿ ಒಂದು ವರದಿಯನ್ನ, ಈಶ್ವರ ಗುಡಿ ಬಗ್ಗೆ ಒಂದು ವರದಿ ಹಾಕಿತ್ತು. ಅಲ್ಲಿ ಈಕೆ ಕಾಣಿಸಿದಾಳೆ. ಇನ್ವೈಟಿ ಅಂತಾರಲ್ಲ, ನಿಮ್ಮನ್ನ ಇನ್ವೈಟ್ ಮಾಡಲಾಗಿದೆ. ಅಲ್ಲಿಯ ಆ ನಿಂಬೆ ಗೊಂಬೆ ಇನ್ನೊಂದು ಏನಿರ್ತದಲ್ಲ, ಇಲ್ಲಿ ಒಂದು ರೀತಿಯಿಂದ ತನಿಖೆ ಮಾಡಲೇಬೇಕು. ಬರೀ ನೀವು ಮೀಟಿಂಗ್ ಮಾಡಿ ತಹಸೀಲ್ದಾರ್ನ ಕರೆಸಿ, ಅವ್ರನ್ನ ಕರೆಸಿ, DC ಅವ್ರನ್ನ ಕರೆಸಿದ್ರೆ ಆಗೋದಿಲ್ಲ. ಯಲ್ಲಾಪುರದ ಪೊಲೀಸರಿಗೆ ನಾನು ಹೇಳಿದ್ದೀನಿ, ಅವರು ಒಳ್ಳೆ ರೀತಿಯಿಂದ PSI ಅವರು ಸ್ಪಂದಿಸಿದ್ದಾರೆ. ವಿಜಯ್ ಬಿರಾದರ್ ಅವರು ಇದ್ರೆ ಅದಕ್ಕೆ ಲೆಕ್ಕನ ಬೇರೆ ಇತ್ತು, ಜಮನೆ ಬೇರೆ ಇತ್ತು. ಈಗ ಯಾರೋ ಬಂದಿದ್ದಾರೆ, ಅವರು ವಿಜಯ್ ಬಿರಾದರ್ ಹಾಗೆ ಆಗ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಈಗ PSI ಆಯ್ತು, CPI ಆಯ್ತು, ಒಳ್ಳೆಯವರಿದ್ದಾರೆ, ಅವರು ಮಾಡ್ತಾರೆ. ಒಬ್ಬರು ದೂರ್ ಕೊಡಬೇಕು ಅಂತ ಏನಿಲ್ಲ, ನೀವೇ ನೋಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಆ ರೂಟ್ ಮ್ಯಾಪ್ ಅನ್ನ ಕೂಡ ಕೊಡ್ಸಿದ್ವಿ. 40-50 ಸಾವಿರ ರೂಪಾಯಿ ಅದನ್ನ ದೆವ್ವ ಬಿಡಿಸ್ಲಿಕ್ಕೆ, ಇನ್ನೊಂದು ಬಿಡಿಸ್ಲಿಕ್ಕೆ, ಏನೋ ಮಾಡ್ಲಿಕ್ಕೆ ಅಂತ ಹೇಳಿ ದುಡ್ಡು ಕೊಡ್ತಾರೆ. ವೀಕ್ಷಕರೇ, ಒಂದು ನಿಮ್ಗೆ ಉದಾಹರಣೆ ಹೇಳ್ತೇನೆ.
ಬ್ಯಾಗ್ ತಗೊಂಡು ಹೋಗುವಾಗ ಕಾಯಿಪಲ್ಯದಿಂದ ಒಂದು ನಿಂಬೆ ಹಣ್ಣು ಹೊರಗಡೆ ಬೀಳುತ್ತೆ ರೋಡಿನಲ್ಲಿ. ತಗೊಂಡು ಹೋಗೋರು ಅದನ್ನ ನೋಡೋದಿಲ್ಲ. ಆ ನಿಂಬೆ ಹಣ್ಣನ್ನ ಅಲ್ಲಿ ದಾರಿ ಹೋಗೋರು ದಾಟುವಾಗ ಯಾರೋ ಮಾಡಿಸಿದ್ದಾರೆ ಒಂದು ನಿಂಬೆ ಹಣ್ಣು. ಸಂಜೆಗೆ ಹೋಗ್ತಾನ ಮಾನಸಿಕವಾಗಿ, ಯಾಕಂದ್ರೆ ಇದು ಸೈಕಾಲಜಿ ಇದೆ, ಮಾನಸಿಕವಾಗಿ ಆತ ಆ ನಿಂಬೆ ಹಣ್ಣು ತುಳಿದಿನೋ ಏನೋ ಹಿಂಗೆ ಅಳ್ಳಾಡಕ್ ಸ್ಟಾರ್ಟ್ ಮಾಡು. ಹಿಂಗೆ ಅಳ್ಳಾಡೋದು ಏನಿದೆಯಲ್ಲ, ಮೂರು ಲೋಕ ಇದು ಸುತ್ತಿಸೋದು. ಅದಕ್ಕೆ ಈಗ ಒಂದು ಉದಾಹರಣೆ ತೋರಿಸ್ತೀನಿ. ಆಶಕ್ ಅವರು, ನೀವು ಕುತ್ಕೊಂಡು ನೀವು ಟ್ರೈ ಮಾಡಿ, ಕುಂಕುಮ ಹೆಂಗ ಬೇಕಂಗೆ ಹಚ್ಕೊಂಡ್ಬಿಡ್ರಿ, ಅಕ್ರಾಳ್ ವಿಕರಾಳ್ ಅಘೋರಿಗಳ ಟೈಪ್ ಆಗ್ಬಿಡಿ. ಇದೊಂದು ಒಳ್ಳೆ ಬಿಸ್ನೆಸ್. ನಿರುದ್ಯೋಗಿಗಳು ಈ ರೀತಿ ಮಾಡ್ತಾ ಹೋದ್ರೆ ಕಾಂಚನಂ ಕಾರ್ಯಸಿದ್ಧಿ ಅಂತ ಹೇಳ್ಬೋದು. ಏನಿಲ್ಲ, ನಾನು ಮಾಡಿ ತೋರಿಸ್ತೀನಿ, ಕುತ್ಕೊಳ್ಳಿ, ಒಂಥರ ಹೆಂಗ್ ಬೇಕಂಗೆ ಹಚ್ಕೊಳ್ರಿ. ಒಂದು ಕತ್ತಿಗೆ ಒಂದು ನಿಂಬೆ ಹಣ್ಣನ್ನ ಚುಚ್ಚಿ, ಒಂದು 4 ಎಲ್ಲಿ ಮಂಡಲಗಳನ್ನ ಹಾಕಿ ಅಲ್ಲಿ ಹೇಳ್ತಾರಲ್ಲ ಗಡಿಗೆ ಅದು ಇದು ಸೀನ್ ಹೆಂಗ್ ಕ್ರಿಯೇಟ್ ಆಗ್ಬೇಕು ಅಂದ್ರೆ ಅಲ್ಲಿ ಒಂದು ಭಯ ಹುಟ್ಟಬೇಕು, ಇಲ್ಲ ಭಕ್ತಿ ಹುಟ್ಟಬೇಕು, ಎರಡರಲ್ಲಿ ಒಂದು. ಅಂತ ಹಿಂಗ್ ಮಾಡ್ತಾ ಕೂತ್ಕೊಂಡು ಅಲ್ಲಿ ಮುಗ್ಧ ಜನರು, ಯವ್ವ ದೇವ್ರು ಬಂದ್ರು, ದೇವ್ರು ಬಂದ್ರು. ದೇವ್ರು ಯಾಕ್ರಿ ಬರ್ತಾನೆ? ಗುಡಿಯಲ್ಲಿ ಇರೋದೇ ಕಷ್ಟ ಆಗಿದೆ. ಯಾಕಂದ್ರೆ ಈಗ ಅಲ್ಲಿ ಹುಂಡಿಗಳು ಕೂಡ ಎತ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ದೇವ್ರು ಏನ್ ಮಾಡ್ತಾನೆ, ಸರ್ವಾಂತರ್ಯಾಮಿ. ಆತ ಪಿರಿಯಾಪಟ್ಟಣದಲ್ಲೇ ಇದ್ದಾನ, ಯಲ್ಲಾಪುರದಲ್ಲೇ ಇದ್ದಾನ, ದೇವರು ಎಲ್ಲ ಕಡೆ ಇರ್ತಾನಂದ ಮೇಲೆ ನೀವು ಅವರನ್ನ ಒಂದು ಗುಡಿಯಲ್ಲಿ ಬಂಧಿಸಿದಿರಿ ನಿಮಗೋಸ್ಕರ. ಇಲ್ಲಿ ಯೋಚನೆ ಮಾಡಿ, ಇದೊಂದು ಎಪಿಸೋಡನ್ನ ಹೃದಯದ ಕಣ್ಣಿಂದ ನೋಡಿ, ಹೃದಯದ ಕಿವಿಯಿಂದ ನೀವು ಕೇಳಿ, ಯಾಕಂದ್ರೆ ಇದು ಕಂಟಿನ್ಯೂ ಆಗ್ತದೆ. ಆಶಾ ಮೌನ ಆಗೋವರೆಗೂ ಈ ಎಪಿಸೋಡನ್ನ ಬಿಡುವ ಮಗನೇ ನಾನಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಇಂಥವ್ರು ಈ ಮೈಸೂರು ಹತ್ರ ಇನ್ನೊಂದು ಹತ್ರ ಬಹಳ ಜನ ಇದ್ದಾರೆ, ನಿಮಗೆ ಗೊತ್ತಿಲ್ಲಿ. ಅಲ್ಲಿಂದ ಇಲ್ಲಿಂದ ಎಲ್ಲಿಂದ ಬಂದು ಇನ್ನೂ ಇಂಥ ಹೇಳ್ತಾರಲ್ಲ ಆಶಕ್ನವರು ತುಂಬಾ ಇದ್ದಾರೆ. ಎಲ್ಲ ಆಶೆಗಳನ್ನ ಹರಿದು ಹರಿದು ನಾನು ಒಂದ್ ದಿವಸ ಬಿಸಾಕ್ತೀನಿ, ನೋಡ್ತಾ ಇದ್ದೀನಿ. ಇದು ಒಂದು ಝಲಕ್ ಅಂತ ಅಷ್ಟೇ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಏನಾಗ್ತದೆ, ನಾನು ನಿಮಗೆ ಹೇಳಿದ್ದೆ ಪ್ರಮೋನಲ್ಲಿ ಒಂದು ಮಾತನ್ನ ಹೇಳಿದ್ದೆ, ಬ್ರಹ್ಮಾಂಡ, ದೇವರು ಅಂದ್ರೆ ಬ್ರಹ್ಮಾಂಡ. ಈ ದೇಹದಲ್ಲಿ ಒಂದು ಬ್ರಹ್ಮಾಂಡ ಹೆಂಗೆ ಕೂಡಿಸ್ತೀರಿ, ಮೂರ್ ಮೂರು ಬ್ರಹ್ಮಾಂಡಗಳು ಬಂದು ಕೂಡ್ತವೆ ಅಂತಂದ್ರೆ ಪರ್ಸನಾಲಿಟಿ ಹೆಂಗ್ರಿ ಹಿಡಿಬೇಕು? ಹೇಳ್ತಾರಲ್ಲ, ಆನೆಗೆ ಚಡ್ಡಿ ಹೊಲಿಸ್ದಂಗೆ ಹೆಂಗೆ ಹೊಲಿಸ್ತೀರಿ ನೀವು, ಎಲ್ಲಿ ಹರಿತದೆ ಎಲ್ಲಿ ಕೂಡ್ತದೆ? ಅದಕ್ಕೆ ನಾನು ಹೇಳ್ತೇನೆ, ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ. ಇದರ ಅನಾವರಣ ಈಗ ಪಿರಿಯಾಪಟ್ಟಣ ಟು ಯಲ್ಲಾಪುರ್ ರೈಟ್ ರೈಟ್ ಆಗಿದೆ. ಒಂದು ಶಿವಲಿಂಗ ನಿಮಗೆ ಗೊತ್ತಿರಬೇಕು, ಯಾರನ್ನೋ ಕೂಡಿಸಿ ಅದನ್ನ ಅಲ್ಲಿ ಒಂದು ಉದ್ಭವ ಆಗಿದೆ ಅಂತೇಳಿ ನಿಮಗೆ ಅದು ಝಲಕ್ ತೋರಿಸ್ತೀನಿ. ಇದನ್ನ ನೋಡಿ, ಈ ಶಿವಲಿಂಗ ವೀಕ್ಷಕರೇ ಯಲ್ಲಾಪುರದ ಒಂದು ಶೆಡ್ಡಿನಲ್ಲಿ ಬಿದ್ದಿತ್ತು. ಇನ್ನೂ ನೆಲ ಹಸಿ ಹಸಿ ಇದೆ, ನೀವು ನೋಡಬಹುದು. ಸಾವಿರಾರು ವರ್ಷಗಳ ಶಿವಲಿಂಗ ಸಿಕ್ಕಿದೆ ಅಂತ ಹೇಳಿ ಹೇಳಲಿಕ್ಕೆ ನಮ್ಗೆ ತುತ್ತೂರಿ ಊದ್ಲಿಕ್ಕೆ ಏನು, ಅದು ಪ್ರಾಯೋಜಿತ ಕಾರ್ಯಕ್ರಮಗಳು.
ಕಡೆಗೆ ಅದನ್ನ ಒಬ್ಬ ವ್ಯಕ್ತಿ ಕಟ್ ಮಾಡ್ತಾನೆ. ಈ ಬೆಳವಣಿಗೆ ಈ ರೀತಿ ಆದ್ರೆ ಮೂಢನಂಬಿಕೆ ಆಗ್ತದೆ, ನಿಮ್ಮನ್ನ ಕಡೆಗೆ ಕೋರ್ಟಿಗೆ ಎಳ್ತೀವಿ ಅಂದಾಗ ಅಲ್ಲಿ ವೈಭವೀಕರಿಸಿದ ವಿಡಿಯೋ ಕಟ್ ಆಯ್ತು. ಇಲ್ಲಾಂದ್ರೆ ಏನಾಗ್ತದೆ, ಜನರು ಹಿಂಗಿಂಗ್ ಮಾಡ್ತಾ ಅಯ್ಯೋ ಉದ್ಭವ ಆಗಿಬಿಟ್ಟಿದ್ದಾನೆ. ನೀವೇ ನಿಮ್ಮ ಹೊಲದಲ್ಲಿ ಒಂದು ಲಿಂಗವನ್ನ ಇಡಿ, ಒಂದು 10 ದಿವಸ ಬಿಡಿ, 15 ದಿವಸದಲ್ಲಿ ಒಂದು ಕುಂಕುಮ ತಗೊಂಡು ಒಗೆದು ಬಿಡಿ. ಈ ಜಾಗದಲ್ಲಿ ನನ್ನ ಕನಸಿನಲ್ಲಿ ಹಿಂಗೆ ಮಾಡ್ತಾ ಕುತ್ಕೊಂಡ್ಬಿಡಿ, ನನ್ನ ಕನಸಿನಲ್ಲಿ ದೇವರು ಬಂದಿದ್ದಾರೆ, ನಾನು ನಿಮ್ಮ ಹೊಲದ ಉತ್ತರ ದಿಕ್ಕಿನಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಅದನ್ನ ತೆಗಿ ಅಂದಾಗ ತಾವೇ ಇಟ್ಟಿರ್ತಾರೆ, ಮತ್ತೆ ಲಿಂಗ ಕಾಣ್ಲಾರ್ದು ಏನೇನ್ ಮಂಗ ಕಾಣ್ತದ? ಸಿಗತ್ತೆ ದೇವರು, ಅಲ್ಲಿ ದೇವರು ಸಿಗ್ತಾನೆ. ಯಾಕಂದ್ರೆ ದೇವರನ್ನ ಇಟ್ಟವರೇ ಇವರು. ದೇವರನ್ನ ಸೃಷ್ಟಿ ಮಾಡ್ಲಿಕ್ಕೆ ಮನುಷ್ಯ ಹುಟ್ಕೊಂಡಿದ್ದಾನೆ. ಈ ಕಲಿಗಾಲದಲ್ಲಿ ಹಿಂಗೆ ಮಾಡಿ ಮಾಡಿ ಪಾಪಗಳು ಹೆಚ್ಚಾಗಿ ಬರ್ಲಾರ್ದ ಕಡೆ ನೀರು ಬರ್ತಾ ಇದ್ದಾವೆ, ಹೋಗ್ಲಾರ್ದ ಕಡೆ ಜನ ಹೋಗ್ತಾ ಇದ್ದಾರೆ, ಹೋಗ್ಲಾರ್ದ ಸಮಯದಲ್ಲಿ ಜನರು ಮೇಲಕ್ಕೆ ಹೋಗ್ತಾ ಇದ್ದಾರೆ. ಹೇಳ್ತಾರಲ್ಲ, ಪ್ರತಿ ಆದಿಗೆ ಒಂದು ಅಂತ್ಯ ಅಂತ ಇರ್ತದೆ. ಈ ಎಪಿಸೋಡ್ ಅನ್ನ ನೋಡುವಾಗ ಕುಂಬಳಕಾಯಿ ಕಳ್ಳರು ನಿಮಗೆ ಹೇಳ್ತಾನೆ, ನಮಗೆ ಯಾರ್ಯಾರ ಕಡೆಯಿಂದ ಫೋನ್ ಮಾಡಿಸ್ತಾರೆ, ಸರ್ ಸ್ವಲ್ಪ ಸುಮ್ಮನಿರಿ ಸರ್, ನಮಗೆ ಆಫರ್ಗಳು ಬರ್ತವೆ, ಹಣದ ಆಫರ್ ಬರ್ತವೆ, ದುಡ್ಡಿಗೆ ಬುಕ್ ಆಗೋದಾಗಿದ್ರೆ ನಾನು KIDBನಲ್ಲಿ ಒಂದು 10 ಮನೆ ತಗೊಂಡಿರ್ತೀನಿ. ವೀಕ್ಷಕರೇ, 30 ಎಪಿಸೋಡ್ ಹಾಕಿ ನಾನೇ ಯಾಕೆ ಸುಮ್ಮನೆ ಗಂಟ್ಲು ಹರ್ಕಂತ ಇದ್ದೆ. ದುಡ್ಡಿಗೆ ಬುಕ್ ಆಗಲಾರ್ದ ವ್ಯಕ್ತಿ ಅಂತಂದ್ರೆ ಹೆಮ್ಮೆಯಿಂದ ಹೇಳ್ಕೊಂತೀನಿ ಕೃಷ್ಣಮೂರ್ತಿ. ಸತ್ಯ ದರ್ಶನ ಮಾಡಿಸ್ತೀನಿ, ಎಷ್ಟು ಆಗ್ತದ ಅಷ್ಟು ತುತ್ತೂರಿ ಊದ್ತೀನಿ, ಯಾರು ಕೇಳಿಸ್ಕೊಂತಾರೆ ಕೇಳಿಸ್ಕೊಳ್ಳಿ ಸಾಕು, ನನಗೆ ಇದೊಂದು ಆತ್ಮತೃಪ್ತಿ. ವೀಕ್ಷಕರೇ, ಇಲ್ಲೊಂದು ದೂರ ಅರ್ಜಿ ಬರ್ತದೆ ಯಲ್ಲಾಪುರದಿಂದ, ಅವ್ರಿಗೆ ಒಂದು ನೋಟಿಸ್ ಕೊಡ್ತಾರೆ, ನೀವು ಕಾಪಿ ನೋಡ್ಬೋದು, ನೀವು ಬಂದು ಹಾಜರಾಗಬೇಕು. ಯಾರು ಸ್ವಾಮಿ ಹಾಜರಾಗ್ತಾರೆ? ಯಲ್ಲಾಪುರ PSI ಅವ್ರನ್ನ ಕೇಳ್ತಾನೆ. ನೀವು ಈ ವಾಮಾಚಾರ ಏನ್ ಹೇಳ್ತಾರಲ್ಲ ಇವನ್ನೆಲ್ಲ ನಿಂದಿರ್ಸ್ಬೇಕು, ಯಾಕಂದ್ರೆ ಮೋಸವನ್ನ ತಡಿಲಿಕ್ಕೆ ಅಂತ ಹೇಳಿ ನೀವಿದ್ದೀರಿ. ಮೋಸನೇ ಕ್ರೈಮ್, ಕ್ರೈಮ್ ನೀವು ಸ್ಟಾಪ್ ಮಾಡಬೇಕು. ಒಬ್ಬರು ದೂರ ಯಾಕ್ರಿ ಕೊಡಬೇಕು, ಸುಮೋಟೋ ನೀವು ದಾಖಲೆ ಮಾಡ್ಕೊಳ್ಳಿ, ಅಲ್ಲಿ ಪರಿಸ್ಥಿತಿಯನ್ನ ತೋರಿಸ್ತಾ ಇದೀವಿ ನೋಡಿ, ಹೋಗಿ ಸ್ಟಾಪ್ ಮಾಡಿ, ಲಾಠಿಯನ್ನ ಚಲಾಯಿಸಿ ದೇವರು ಓಡೋಗ್ತಾರೆ, ದೆವ್ವಗಳು ಓಡೋಗ್ತವೆ. ಕರೀರಿ, ಕೊಡ್ಲಾರ್ದ ಜಾಗಕ್ಕೆ ಒಂದೆರಡು ಏಟು ಕೊಡಿ, ನಿಮ್ಗೆ ಲಾಠಿ ಇದೆ ಕೊಡಿ, ಎಲ್ಲವೂ ಹೇಳ್ತಾರಲ್ಲ. ನಾವು ಪಿರಿಯಾಪಟ್ಟಣ ಇನ್ಸ್ಪೆಕ್ಟರ್ ಫೋನ್ ಮಾಡಿದಾಗ ಕ್ವಾರ್ಟರ್ ಹಾಕ್ಬಿಟ್ರೆ ದೇವರು ಬರ್ತಾರೆ, ದೆವ್ವನ ಬರ್ತಾರೆ ಅಂತ ಹೇಳ್ತಾರೆ. ಒಳ್ಳೆ ಇನ್ಸ್ಪೆಕ್ಟರ್ ಸರ್, ನಿಮ್ಗೆ ಒಂದು ಹ್ಯಾಟ್ಸ್ ಆಫ್. ನಿಮ್ಮಿಂದ ನಮಗೆ ಒಂದು ನ್ಯಾಯ ಸಿಗುವ ಅಥವಾ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಸಿಗುವ ನಂಬಿಕೆ ನಮಗಿದೆ. ನೀವು ಈ ಕೆಲಸ ಮಾಡೇ ಮಾಡ್ತೀರಿ, ನಿಮಗೆ ಒಂದು ಸಲಾಂ. ಇಲ್ಲಿ ಪಿರಿಯಾಪಟ್ಟಣ, ನರಳಾಪುರ್ ಮತ್ತು ಮುತ್ತೂರು ಕೊಪ್ಪಲು ಅಂತ ಹೇಳಿ ಮಧ್ಯದಲ್ಲಿ ಧಾರಾಮೃತ ಅಂತ ಹೇಳಿ ಆ ಹೆಸರಿನ ಒಂದು ಹಾಲಿನ ಡೈರಿ ಇರ್ತದೆ. ಆಶಕ್ಕನ ಮೂಲ ಅಂತ ಹೇಳ್ತಾನೆ. ಅದೇ ಜಾಗದಲ್ಲಿ ಆಕೆ ಶ್ರೀ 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 ಭ್ರಮರಾಂಬಿಕಾ ದೇವಿ ಪ್ರಸನ್ನ ಎಂಬ ಶೀಟಿನ ಮನೆ, ಒಂದು ಶೀಟಿನ ಮನೆ. ಯಾಕಂದ್ರೆ ನಾಳೆ ಏನಾರ ಆಯ್ತು ಅಂದ್ರೆ ತಕೊಂಡು ಹೋಗ್ಬಿಡ್ಬೋದು. ನಿಮ್ಗೆ ಗೊತ್ತಿದೆ, ಆ ಕೊರಗಜ್ಜನ ಲಾಸ್ಟಿಗೆ ಅದು ಒತ್ತುವರಿ ಜಾಗಕ್ಕೆ Hats off to Mahesh Kumar. ಕಡೆಗೆ JCB ತಂದು ತೆಗಿಸ್ಬಿಟ್ರು. ಯಾಕಂದ್ರೆ ಇಲ್ಲಿ ದೈವದ ಹೆಸರಿನಲ್ಲಿ ಲೂಟಿ ಮಾಡಬಾರ್ದು. ಈ ಶೀಟಿನ ಮನೆಯ ದೇವಸ್ಥಾನ ನಿರ್ಮಿಸಿ ಪ್ರತಿ ಶುಕ್ರವಾರ ಕಾಳಿಕಾದೇವಿ ಬರ್ತಾಳೆ ಅಂತ ಹೇಳಿ ಅಲ್ಲಿ ಒಂದಿಷ್ಟು ಜನ ಏಜೆಂಟ್ರು ಅಂತಿರೋ ಭಟ್ರು ಅಂತಿರೋ ಅವರು ವೆಂಕಟರಮಣ ಭಟ್ಟ ಅಂತ ಹೇಳಿ ಮಹೇಶ್ ಭಟ್ಟ, ಇನ್ನೊಬ್ರು ಭಟ್ರು ಅಲ್ಲಿ ಒಂಥರ ರೆಪ್ರೆಸೆಂಟೇಟಿವ್. ಎಲೆಕ್ಷನ್ ಟೈಮ್ನಲ್ಲಿ ಒಂದು ಭಾಷಣ, 500-500 ರೂಪಾಯಿ ಹಂಚಿ ಕರ್ಕೊಂಬರ್ರಿ ಮಂದಿನ ಅಂತ ಹೇಳ್ತಾರೆ. ನೆನಪಿದ್ಯಾ? ಇಲ್ಲಿ ನನಗೆ ದೈವ ಬರ್ತದೆ, ದೇವರು ಬರ್ತದೆ, ಅದು ಬರುತ್ತ ಅಂತ ಹೇಳಿ ಒಂದಿಷ್ಟು ಜನರನ್ನ ಬಿಡ್ತಾರೆ. ಅವ್ರಿಗೂ ಕಾಸು ಕೊಡ್ತಾರೆ, ಯಾಕಂದ್ರೆ ಸುಮ್ಮನೆ ಅವ್ರು ಯಾಕೆ ಕೆಲಸ ಮಾಡ್ತಾರೆ. ಎರಡನೇ ಭಾಗದಲ್ಲಿ ಯಾರು ಯಾರನ್ನ ಕರ್ಕೊಂಬಂದ್ರು, ಎಲ್ಲಿ ಇದ್ದಾರೆ, ಆ ಭಟ್ಟರವರು ಯಾರು, ಅವರು ಏಜೆಂಟ್ರು ಯಾರು, ಅದನ್ನ ಜಬರ್ದಸ್ತಾಗಿ ಮುಲಾಜಿಲ್ದಂಗೆ ಗರುಡ ಅನಾವರಣ ಮಾಡ್ತದೆ. ಇದನ್ನ ನೋಡಿದಾಗ ಭಟ್ರು ನೀವು ಸುಧಾರಿಸಿದ್ರೆ ಪರವಾಗಿಲ್ಲ, ಇಲ್ಲಂದ್ರೆ ನಿಮ್ಮ ಧೋತ್ರ ಮಾತ್ರ ಕಳಿಸ್ತದೆ, 100% ನಾನು ತೆಗಿತೇನೆ. ಇದು ನನ್ನ ಎಚ್ಚರಿಕೆ ಅಂತ ಹೇಳ್ತೇನೆ. ಸುಧಾರಿಸ್ಬಿಡಿ. ಇಲ್ಲಿ ಏನು ಯಾರಿಗೇನು ಬೇಡ, ನಿಜವಾಗ್ಲೂ ದೇವರಿದ್ದಾರೆ ಅಂತ ಹೇಳ್ತಾರಲ್ಲ, ದೇವರು ಸರ್ವಾಂತರ ಸೂರ್ಯನ ನೋಡಿ ಕೈ ಮುಗಿದ್ರು ಕೂಡ ಒಳ್ಳೆ ಮನಸ್ಸಿಂದ ನಿಮಗೆ ಒಳ್ಳೇದಾಗ್ತದೆ. ಹಣವನ್ನ ಯಾಕ್ರಿ ಕಳ್ಕೊಳ್ತೀರಾ? ಏನ್ ಹೇಳ್ತಾರೆ, ಯಾವ ದೇವ್ರು ನಿಮಗೆ ಕುರಿ ಕೋಣ ಕೊಡ್ರಿ ಅಂತ ಹೇಳ್ತಾರೆ, ದುಡ್ಡು ಕೊಡ್ರಿ ಅಂತ ಹೇಳ್ತಾರೆ. ದೇವರಿಗೆ ನೀವು ದುಡ್ಡು ಕೊಟ್ರೆ ಅಲ್ಲ, ದುಡ್ಡು ಯಾರು ಸೃಷ್ಟಿ ಮಾಡಿದಾರೆ? ನಾವು ಕರೆನ್ಸಿ ಹಾಕಿರೋದು. ದೇವರು ಪ್ರಪಂಚವನ್ನ ಕೊಟ್ಬಿಟ್ಟಿದ್ದಾನೆ. ಇಲ್ಲಿ ಹಸು, ಕರು, ಪ್ರಾಣಿ, ಪಕ್ಷಿ ಎಲ್ಲ ಕಾಡಿನಲ್ಲಿ ಕಾಡಿನಲ್ಲಿ ನೀವಿರಿ, ನಾಡಿನಲ್ಲಿ ನಾಡಿನಲ್ಲಿ ನೀವಿರಿ ಅಂತ ಹೇಳಿ ಡಿವೈಡ್ ಮಾಡಿ ಭೂಮಿಯನ್ನ ಕೊಟ್ಬಿಟ್ಟಿದ್ದಾನೆ. ದೇವರು ಕೊಟ್ಟ ಭೂಮಿಯನ್ನ ನಾವು 30-40 ಸೈಟ್, 60-40 ಸೈಟ್, ನಮ್ಮ ಅಜ್ಜಂದು, ನಾನು ವಾರಸ, ನಂದು ಒಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ, ಅಲ್ಲೊಂದು ಮನೆ ಇದೆ, ಕಡ್ಕೋಳದಲ್ಲಿ ಒಂದು ಬಿಲ್ಡಿಂಗ್ ಇದೆ ದೇವನಂತದ್ದು, ಅದು ನಮ್ಮ ಇವರು ಬಂದಿದ್ದು. ಎಲ್ಲವನ್ನ ಬಿಟ್ಟನೆ ಮೇಲೆ ಹೋಗ್ಬೇಕು, ಎಲ್ಲ ಬಿಟ್ಟೇ ಹೋಗ್ಬೇಕು. ನಿಮ್ಮ ಮನಸ್ಸು, ನಿಮ್ಮ ಒಳ್ಳೆತನ, ನಿಮ್ಮ ಮಕ್ಕಳ, ನಿಮ್ಮ ಅಭಿವೃದ್ಧಿಯತ್ತ ಗಮನ ಕೊಟ್ಟಾಗ ಮಾತ್ರ ನಿಮಗೆ ಮುಕ್ತಿ ಇದೆ. ಇಲ್ಲಾಂದ್ರೆ ನೀವು ಅಂತರ್ ಪಿಶಾಚಿಗಳು ಅಂತ ಹೇಳ್ತಾರೆ. ಬರ್ತೀನಿ, ಎಲ್ಲವನ್ನ ಅನಾವರಣ ನಾವು ಮಾಡೇ ಮಾಡ್ತೀವಿ. ಈಗ ಈ ಝಲಕನ್ನ ನಿಮಗೆ ತೋರಿಸ್ತೇನೆ ನೋಡಿ. ಇದರ ಮುಂದುವರಿದ ಭಾಗ ಕಂಟಿನ್ಯೂ ಫಾಲೋಅಪ್ ಮಾಡ್ತೇನೆ. ಸಮುದ್ರ ಮಂಥನ 30 ಆಯಿತು KIDBನಲ್ಲಿ. ಹಾಗೆ ಮೂಡ ಹಗರಣದಲ್ಲಿ ಎಷ್ಟು ಎಪಿಸೋಡ್ ಹಾಕಿದ್ವಿ ನಿಮಗೆ ಗೊತ್ತಿದೆ, ನೀವು ನೋಡಬಹುದು Garuda TV ಕರ್ನಾಟಕದಲ್ಲಿ. ಈಗ ಈ ನಂಬಿಕೆ ದೇವರ ಮೇಲೆ ಬರಬೇಕು, ದೇವರ ಮೈ ಮೇಲೆ ಬಂದ ವ್ಯಕ್ತಿಗಳ ಮೇಲೆ ನಿಮ್ಮ ನಂಬಿಕೆ ಹೋಗಬೇಕು, ದೇವರ ಮೇಲೆ ನಂಬಿಕೆ ಉಳಿಯಬೇಕು ಎನ್ನುವ ಈ ಎಪಿಸೋಡ್ ಭಾಗ 1 ಸಹೃದಯಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಅಸ್ತಿತ್ವ ಪಿಲಕೆ ಸೋಕಾಸು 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 ಸೋಕಾಸು.
ನಾನು ಒಂದು ಕ್ಷೇತ್ರದ ರಕ್ಷಣೆಗಾಗಿ ಕಣ್ಗಾವಲಾಗಿರಬೇಕೆಂದು ಜನ್ಮ ತಾಳಿದವಳು.
ಯಾವ
ಯಾವುದೋ ಕ್ಷೇತ್ರ, ಅಲ್ಲಿ ನಾನು ಚೆನ್ನಾಗಿದ್ದೆ. ಯಾವುದೋ ಒಂದು 3 ಜನ ಬಾಲಕರ ತಂಡ ನಾನು ಸಂಚಾರ ಮಾಡುವುದನ್ನು ಸ್ಮರಿಸಿ ನನ್ನ ಮೂರ್ತಿಯನ್ನು ಮಾಡಿ ಅದಕ್ಕೆ ಮಂತ್ರ, ಪ್ರೀತಿ ಎಲ್ಲದರಿಂದ.
ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳೋಣ, ವಿಡಿಯೋ ಮಾಡ್ಕೊಳ್ಳೋಣ. ಕಾಯಿ ಹೊಡೆದು ಕೊಡೋಣ.
ಜ್ಯೂಸ್ ಕೊಡ್ಲಾ?
ತಾಕ್ತು ಏ ಆಶಾ ಗುದ್ಲಿ ತಾಕ್ತು ಅದಕ್ಕೆ ವಾತಾವರಣ ನೋಡ್ತಾ ಇದ್ದಾನಲ್ಲ ಕಿತ್ತನ್ನು.
12:40 ಸರ್, 12:40 ಸಿಕ್ಕಿದ್ದು. ಈಗ 45 ಆಗಿದೆ.
करालभालपट्टिका धगद्धगद्धगज्ज्वलद्धनञ्जयाहुतीकृत प्रचण्ड पंचसायके धराधरेन्द्र नंदिनी कुचाग्र चित्रपत्रक प्रकल्पनैक शिल्पिनी त्रिलोचने रतिर्मम। नवीन मेघमण्डली निरुद्ध दुर्धर स्फुरत् कुहूनिशीथिनी तमः प्रबन्ध बद्ध कन्धरः निलिम्प निर्झरीधरस्तनोतु कृत्ति सिन्धुरः कलानिधान बन्धुरः श्रियं जगत्।
ಹ್ಯಾಂಗ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಹ್ಯಾಂಗ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಮಂಗಳಾಂಗ ಭವಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ನಂಗ ಜನಕ, ಹ್ಯಾಂಗ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.